ಇದರಲ್ಲಿ ಬಳಸೋದು ಬರೋದಿಲ್ಲ ಸ್ನೇಹಿತರೆ.
Ronnie Stock Traders, a name so strong.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ಮತ್ತೊಮ್ಮೆ ನಮ್ಮ ಈ ಒಂದು ಟೆಕ್ನಿಕಲ್ ಅನಾಲಿಸಿಸ್ನ ವಿಡಿಯೋದಲ್ಲಿ. ಸ್ನೇಹಿತರೆ, ವಿಡಿಯೋ ಚೂರು ಲೇಟಾಗಿ ಬರ್ತಾ ಇದೆ, ಯಾಕೆ ಅಂತ ಹೇಳಿದ್ರೆ ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಾ ಇಲ್ಲ ವಿಡಿಯೋಸ್ಗಳ ಮೇಲೆ. ಸೊ ದಯವಿಟ್ಟು ಕೋಆಪ್ರೇಟ್ ಮಾಡಬೇಕು, ಸರಿನಾ? ಸೊ ಸ್ನೇಹಿತರೆ, ನಮಗೋಸ್ಕರ ಚೂರು ಕ್ಷಮೆ ಇರಲಿ, ಇದು ನನ್ನ ರಿಕ್ವೆಸ್ಟು. ಸೊ ಅದೇ ರೀತಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಇನ್ನೊಂದು ಟೆಕ್ನಿಕಲ್ ಇಂಡಿಕೇಟರಿನ ಬಗ್ಗೆ ಮಾಹಿತಿಯನ್ನು ನೀಡುವ ಉದ್ದೇಶದಿಂದಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸುಮಾರು ಜನರಿಗೆ ಗೊತ್ತಿರ್ಬೋದು, one two three trading pattern ಅಂತಕ್ಕಂಥದ್ದು ತುಂಬಾನೇ ಒಂದು ಪ್ರಚಲಿತದಲ್ಲಿದೆ, right? One two three trading pattern ಏನಿದೆ ಸುಮಾರು ಪ್ರಚಲಿತದಲ್ಲಿದೆ. ಸೊ ಇದು ಯಾವ ರೀತಿಯಾಗಿ ವರ್ಕ್ ಆಗತ್ತೆ ಅಂತ ಹೇಳಿದ್ರೆ ಅದನ್ನು ಸಹ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೂ ಸ್ನೇಹಿತರೆ, ಈ one two three trading pattern identify ಮಾಡಬೇಕು ಅಂತ ಹೇಳಿದ್ರೆ ಸುಮಾರು ಹೊಸದೊಬ್ಬರಿಗೆ, ಹೊಸದಾಗಿ ಮಾರ್ಕೆಟಿಗೆ ಯಾರು ಬಂದಿರ್ತಾರೆ ಅಥವಾ ಮಾರ್ಕೆಟಲ್ಲಿ ಯಾರಿಗೆ ತುಂಬ ಕಡಿಮೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂಥವರಿಗೆ ಈ ಒನ್ ಟೂ ತ್ರೀ ಪ್ಯಾಟರ್ನ್ ಆಗಿರಲಿ ಅಥವಾ ಒಂದು ಸ್ವಿಂಗ್ ಹೈಸ್ ಅಥವಾ ಒಂದು ಸ್ವಿಂಗ್ ಲೋಸ್ಗಳನ್ನು ಐಡೆಂಟಿಫೈ ಮಾಡುವಂತಹ ಒಂದು ಪ್ರಕ್ರಿಯೆ ಇರಲಿ, ಇವೆಲ್ಲವೂ ಸಹ ಚೂರು ಕನ್ಫ್ಯೂಸಿಂಗ್ ಆಗಿರುತ್ತೆ. ಆಮೇಲೆ ಇದಕ್ಕೆ ತುಂಬ ಎಕ್ಸ್ಪೀರಿಯನ್ಸು ಬೇಕಾಗುತ್ತೆ ಅಲ್ವಾ? ಸೊ ಹಾಗಾಗಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಏನು ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಿಮಗೆ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀನಿ, ಸರಿನಾ? ಸೊ ಬನ್ನಿ, ಹಾಗಾದ್ರೆ ತಡ ಮಾಡ್ದಲೆ ಏನಪ್ಪ ಇದು ಒನ್ ಟೂ ತ್ರೀ ಫಾರ್ಮ್ಯಾಟ್ ಅನ್ನೋದನ್ನ ನಾವಿಲ್ಲಿ ನೋಡೋಣ, ಕರೆಕ್ಟಾ? ಬನ್ನಿ, ನಾನಿವಾಗ ನನ್ನ ಕಂಪ್ಯೂಟರಿನ ಸ್ಕ್ರೀನನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಯಲ್ಲಿ. ಓಕೆ, ನೋಡಿ ಸ್ನೇಹಿತರೆ, ಇವಾಗ ನಾವು ಇಲ್ಲಿ ನೋಡ್ತಾ ಇರ್ತಕ್ಕಂತಹದ್ದೇನು ಅಂತ ಹೇಳಿದ್ರೆ ನಮ್ಮ ಎಮ್ ಎಸ್ ಪೇಂಟ್. ಸೊ ಇಲ್ಲಿ ನಾವು ನೋಡಿದಾಗ ಯೂಶಲಿ ಮಾರ್ಕೆಟ್ ಯಾವ ಥರ ಮೂಮೆಂಟಮ್ ಕೊಡುತ್ತೆ, ಮಾರ್ಕೆಟ್ ಯಾವ ಥರ ಮೂಮೆಂಟ್ ಕೊಡುತ್ತೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಮೂಮೆಂಟನ್ನು ಕೊಡುತ್ತೆ, ಕರೆಕ್ಟಾ? ಈ ರೀತಿಯಾದಂತಹ ಒಂದು ಮೂಮೆಂಟನ್ನು ಕೊಡ್ತಾ ಇರುತ್ತೆ. ಸೊ ನಾವು ಇದರಲ್ಲಿ ಒಂದು ಟ್ರೇಡಿಂಗನ್ನು ಮಾಡಬೇಕಾಗತ್ತೆ. ಇದರಲ್ಲಿ ನೀವು ಗಮನ ಕೊಟ್ರಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ನೋಡಿದಾಗ ಏನಾಗ್ತಾ ಇದೆ ನಿಮಗೆ ನೋಡಿ, ಈ ಒಂದು ಪ್ಯಾಟರ್ನಲ್ಲಿ ಈ ಒಂದು ಪ್ಯಾಟರ್ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಮಾರ್ಕೆಟು ಇಲ್ಲಿಂದ ಒಂದು ಬ್ರೇಕ್ಔಟನ್ನು ಕೊಟ್ಟು ಮೇಲ್ಗಡೆ ಹೋಗಿರ್ತಕ್ಕಂಥದ್ದು. ಅಂದರೆ ಇದು ಏನಾಯಿತು, ಇದು ನನ್ನ ಒಂದು ಪ್ರೀವಿಯಸ್ ಸ್ವಿಂಗ್ ಲೋ ಏನಿತ್ತು ಅಂದರೆ ಇದು ಏನಾಯಿತು, ನನಗೆ ಒಂದು ಹೈಯರ್ ಲೋ ಆಯಿತು. ಸೊ ಈ ಪ್ರೀವಿಯಸ್ ಸ್ವಿಂಗ್ ಲೋನ ಬ್ರೇಕ್ ಮಾಡಿ ಕ್ಯಾಂಡಲ್ ಮೇಲ್ಗಡೆಗೆ ಪ್ರೈಸಸ್ ಮೇಲ್ಗಡೆಗೆ ಹೋಗಾದ್ಮೇಲೆ ಮತ್ತೇನಾಗತ್ತೆ, ಇಲ್ಲಿಂದ ಒಂದು ಪುಲ್ ಬ್ಯಾಕ್ ಬರುತ್ತೆ, ಕರೆಕ್ಟಾ? ಇಲ್ಲಿಂದ ಏನಾಗುತ್ತೆ, ಒಂದು ಪುಲ್ ಬ್ಯಾಕ್ ಬರುತ್ತೆ. ಸೊ ಈ ಪುಲ್ ಬ್ಯಾಕ್ ಬಂದ ಆದ ನಂತರ ಈ ಒಂದು ಲೆವೆಲಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮೇಲ್ಗಡೆ ಹೋಗಲಿಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಮೇಲ್ಗಡೆಗೆ ಹೋಗಲಿಕ್ಕೆ ಶುರುವಾಗುತ್ತೆ. ಸೊ ಇದರಲ್ಲಿ ಏನಂತ ಕರಿತೀವಿ ಅಂದರೆ ಇದನ್ನು ನಾವು ಒನ್ ಅಂತ ಕರಿತೀವಿ, ಇದನ್ನು ಟೂ ಅಂತ ಕರಿತೀವಿ, ಇದನ್ನು ತ್ರೀ ಅಂತ ಕರಿತಕ್ಕಂಥದ್ದು. ಇದು ಒಂದು ಪ್ರಕ್ರಿಯೆ. ಇನ್ನೊಂದು ಪ್ರಕ್ರಿಯೆಯಲ್ಲಿ ಏನಾಗುತ್ತೆ ಅಂದರೆ ಇದನ್ನು ಎಕ್ಸ್ ಅಂತ ಕರೀತಾರೆ, ಏನು ಎಕ್ಸ್ ಅಂತ ಕರೀತಾರೆ, ಇದನ್ನು ಒನ್ ಅಂತ ಕರೀತಾರೆ, ಇದನ್ನು ಟೂ ಅಂತ ಕರೀತಾರೆ. ಈ ಒಂದು ಲೆಂತಿಗೆ ಏನಂತ ಕರೀತಾರೆ ಅಂದರೆ ಇದನ್ನು ಲೈನ್ ತ್ರೀ ಅಂತಾನು ಕರೀತಾರೆ. ಓಕೆ, ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಲ್ಲೇ ಒಂದು ವಿಷಯನ ಅರ್ಥ ಮಾಡ್ಕೋಬೇಕು. ಎಕ್ಸ್ ಒನ್ ಟೂ ತ್ರೀ ಅಂತ ಹೇಳಿದ್ರು ಒಂದೇ, ಒನ್ ಟೂ ತ್ರೀ ಪ್ಯಾಟರ್ನ್ ಅಂತ ಹೇಳಿದ್ರು ಒಂದೇ, ಸರಿನಾ? ಸೊ ಸುಮಾರು ಇಂಡಿಕೇಟರ್ಸ್ಗಳಿದ್ದಾವೆ, ಸುಮಾರು ಇಂಡಿಕೇಟರ್ಸ್ಗಳಿದ್ದಾವೆ. ಸುಮಾರು ಇಂಡಿಕೇಟ್ರಲ್ಲಿ ಇಂಡಿಕೇಟರ್ನ ಹೆಲ್ಪಿಂದ ನೀವು ಈ ಒಂದು ಪ್ರೈಸ್ ಆಕ್ಷನ್ ಬೇಸ್ಡ್ ಮೊಮೆಂಟಮ್ ಟ್ರೇಡಿಂಗನ್ನು ಮಾಡಬಹುದು. ಮಾಡಕ್ಕೆ ಬರಲ್ಲ ಅಂತಲ್ಲ, ಇದು ನಾರ್ಮಲ್ ಇಂಡಿಕೇಟರ್ ಅಲ್ಲ, ಇದನ್ನು ನಾವು ಕಸ್ಟಮ್ ಇಂಡಿಕೇಟರ್ಸ್ ಅಂತ ಕರಿತೀವಿ. ಕಸ್ಟಮ್ ಇಂಡಿಕೇಟರ್ಸ್ಗೂ ನಾರ್ಮಲ್ ಇಂಡಿಕೇಟರ್ಸ್ಗೂ ಏನು ಡಿಫ್ರೆನ್ಸು? ಕಸ್ಟಮ್ ಇಂಡಿಕೇಟರ್ಸ್ ಅಂದರೆ ನಿಮಗೆ ಯಾವ ರೀತಿಯಾದಂತಹ ಸ್ಟ್ರಾಟಜಿ ಆಗಿರಲಿ ಅಥವಾ ನಿಮ್ಮ ಒಂದು ಅನಾಲಿಸಿಸ್ ಯಾವ ರೀತಿಯಾಗಿರುತ್ತೆ ಅದರ ಆಧಾರದ ಮೇಲೆ ಡೆವಲಪ್ ಮಾಡಿರ್ತಕ್ಕಂಥ ಇಂಡಿಕೇಟರ್ಸ್ಗಳನ್ನು ಏನಂತ ಕರೀತಾರೆ? ಕಸ್ಟಮ್ ಇಂಡಿಕೇಟರ್ಸ್ ಅಂತ ಕರೀತಾರೆ. ಹಾಗಾಗಿ ಈ ಕಸ್ಟಮ್ ಇಂಡಿಕೇಟರ್ಸ್ಗಳು ನಿಮಗೆ ನಿಮ್ಮ ಬ್ರೋಕರ್ ಪ್ಲಾಟ್ಫಾರ್ಮ್ನಲ್ಲಿ ಸಿಗಲ್ಲ. ಯಾಕೆ ಟ್ರೇಡಿಂಗ್ ವ್ಯೂ ಅಲ್ಲಿ ನಮಗೆ ಬಹಳಷ್ಟು ಇಂಡಿಕೇಟರ್ಸ್ಗಳು ಸಿಗುತ್ತೆ, ನಮ್ಮ ಒಂದು ಸಿಸ್ಟಮಲ್ಲಿ ನಾವು ನೋಡಬೇಕಾದ್ರೆ ಯಾಕೆ ಸಿಗಲ್ಲ ಅಂತ ಹೇಳಿದ್ರೆ ಸ್ನೇಹಿತರೆ, ಅದರ ಉದ್ದೇಶ ತುಂಬ ಸಿಂಪಲ್ಲು. ನಮ್ಮ ಒಂದು ಇಂಡಿಕೇಟರನ್ನು ನಾವು ಬಳಸಬೇಕು ಅಂತ ಹೇಳಿದ್ರೆ ಅದು ಕಸ್ಟಮ್ ಇಂಡಿಕೇಟರ್ ಆಗಿದ್ದರೆ ಅದನ್ನು ನಾವು ನಮ್ಮ ನಾರ್ಮಲ್ ಇದರಲ್ಲೇ ಬಳಸೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಸೊ ಏನು ಮಾಡಬೇಕಾಗತ್ತೆ, ನಾವು ಅದನ್ನು ನಮ್ಮ ಕಸ್ಟಮ್ ಇಂಡಿಕೇಟರ್ಸಲ್ಲಿ ಬಳಸಬೇಕಾಗತ್ತೆ. ಸೊ ಕಸ್ಟಮ್ ಇಂಡಿಕೇಟರ್ಸನ್ನು ಯೂಸ್ ಮಾಡೋದಕ್ಕೆ ಯಾವ ವೆಬ್ಸೈಟ್ ಇದೆ ಅಂತ ಹೇಳಿದ್ರೆ ಟ್ರೇಡಿಂಗ್ ವ್ಯೂ. ನಿಮಗೆಲ್ಲರಿಗೂ ಸುಮಾರು ಜನರಿಗೆ ಗೊತ್ತೇ ಇರ್ಬೋದು, ಟ್ರೇಡಿಂಗ್ ವ್ಯೂ ತುಂಬ ಪಾಪ್ಯುಲರ್ ಆದಂತಹ ಒಂದು ಟ್ರೇಡಿಂಗ್ ಚಾರ್ಟಿಂಗ್ ವೆಬ್ಸೈಟ್ ಅಲ್ವಾ? ಸೊ ಸ್ನೇಹಿತರೆ, ಇಲ್ಲಿ ನಾವು ನೋಡ ಇಲ್ಲಿ ನಾವು ಹೋಗ್ಬಿಟ್ಟು ನೋಡಿದಾಗ ಇಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ one two three pattern expo ಅಂತ ಹೇಳಿರ್ತಕ್ಕಂಥ ಇಂಡಿಕೇಟರ್ನ ಬಗ್ಗೆ ನಾನು ಮಾತಾಡೋಕೆ ಹೋಗ್ತಾ ಇರೋದು. ನೋಡಿ, ನೀವು ಒನ್ ಟೂ ತ್ರೀ ಅಂತ ಹೊಡೆದ್ರೆ ನಿಮಗಿಲ್ಲಿ ಬೇಕಾದಷ್ಟು ಇಂಡಿಕೇಟರ್ಸ್ಗಳು ಸಿಗುತ್ತೆ.
ಏನು ಸಿಗುತ್ತೆ? ಬೇಕಾದಷ್ಟು ಇಂಡಿಕೇಟರ್ಸ್ಗಳು ಸಿಗುತ್ತೆ. ಸೊ ಈ ಇಂಡಿಕೇಟರ್ಸಲ್ಲಿ ನಾವು ಬಳಸಲು ಹೋಗುತ್ತಿರುವಂತಹ ಒಂದು ಇಂಡಿಕೇಟರ್ ಯಾವುದು ಅಂತ ಹೇಳಿದ್ರೆ one two three pattern expo ಅಂತಕ್ಕಂತಹ ಒಂದು ಇಂಡಿಕೇಟರ್ ಇಲ್ಲಿದೆ ನೋಡಿ. One two three pattern expo indicator, one two three pattern expo, ಈ ಒಂದು ಇಂಡಿಕೇಟರ್ ಅನ್ನು ನಾವಿಲ್ಲಿ ಬಳಸುವಂತಹದ್ದು. ಸ್ನೇಹಿತರೆ, ಇದು ಯಾವುದೇ ರೀತಿಯಾದಂತಹ ನಮ್ಮ ಕಸ್ಟಮ್ ಇಂಡಿಕೇಟರ್ ಅಲ್ಲ. ನಿಮ್ಗೆ ಗೊತ್ತಿರ್ಬೋದು, ನಾವು ಸುಮಾರು ಇಂಡಿಕೇಟರ್ಸ್ಗಳನ್ನು ಡೆವಲಪ್ ಮಾಡ್ತೀವಿ. ಆದರೆ ಈ ಒಂದು ಇಂಡಿಕೇಟರ್ ಏನಿದೆ, ಈ ಒಂದು ಇಂಡಿಕೇಟರು ನಮ್ಮದಲ್ಲ, ಇದು ಆಲ್ರೆಡಿ ಟ್ರೇಡಿಂಗ್ ವ್ಯೂ ಅಲ್ಲಿ ಇರ್ತಕ್ಕಂತಹ ಒಂದು ಇಂಡಿಕೇಟರು. ಸೊ ಇದನ್ನು ನೀವು ತುಂಬ ಫ್ರೀಯಾಗಿ ಯೂಸ್ ಮಾಡಬಹುದು. ಎಸ್, ಸೊ ಸ್ನೇಹಿತರೆ, ಇಲ್ಲೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಇದನ್ನ ನಮ್ಮ ಗೋಲ್ಡಿಗೆ ಹಾಕೊಳ್ಳೋಣ. ಯಾವುದಕ್ಕೆ ಹಾಕ್ತಾ ಇದ್ದೀನಿ ನಾನು ಇವಾಗ? ಚಾರ್ಟನ್ನ ಗೋಲ್ಡಿಗೆ ಹಾಕ್ತಾ ಇದ್ದೀನಿ. ಗೋಲ್ಡಿಗೆ ನಾನು ಚಾರ್ಟನ್ನು ಡಿಪ್ಲಾಯ್ ಮಾಡಾದ್ಮೇಲೆ ಇಲ್ಲಿ ನೋಡಿ ಏನಾಯಿತು, ಈ ಒಂದು ಸ್ವಿಂಗ್ ಲೋನ ಬ್ರೇಕ್ ಆದಮೇಲೆ ಏನಾಯಿತು ನನಗೆ, ಇಲ್ಲಿಂದ ಇಲ್ಲಿವರೆಗೂ ಒನ್ ಅಂತ, ಒನ್ ಟು ಟೂ ಅಂತ ಬಂತು. ಟೂ ಇಂದ ಕೆಳಗಡೆಗೆ ಬಂದಾಗ ಇದನ್ನ ಏನಂತ ಕನ್ಸಿಡರ್ ಮಾಡಲಾಯಿತು, ತ್ರೀ ಅಂತ ಕನ್ಸಿಡರ್ ಮಾಡಲಾಯಿತು. ಇಲ್ಲಿ ನಿಮಗೊಂದು ಡಾಟೆಡ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಒಂದು ಟ್ರಯಾಂಗಲ್ ಶೇಪಲ್ಲಿ ಕಾಣಿಸ್ತಾ ಇದೆಯಾ ಸ್ನೇಹಿತರೆ? ಈ ಈ ಒಂದು ಪಾಯಿಂಟಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ನೋಡಿ, ಇದು ಈ ಈ ಈ ಒಂದು ಡಾಟ್ ಯಾವ್ದು ಹೇಳಿ, ಇಲ್ಲೊಂದು ಡೈಮಂಡ್ ಶೇಪ್ ಕಾಣಿಸ್ತಾ ಇದೆ ನೋಡಿ. ಕ್ಯಾ ಈ ಡಾಟೆಡ್ ಲೈನಿನ ಮೇಲ್ಗಡೆಗೆ, ಈ ಡಾಟೆಡ್ ಲೈನಿನ ಮೇಲ್ಗಡೆಗೆ ನಿಮಗೆ ಪ್ರೈಸ್ ಬಂದಾಗ ಬಂದು ಕ್ಲೋಸ್ ಆಯಿತು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಈ ರೀತಿಯಾದಂತಹ ಒಂದು ಡೈಮಂಡ್ ಸಿಂಬಲ್ ಸಿಗತ್ತೆ. ಸೊ ಈ ಡೈಮಂಡ್ ಸಿಂಬಲ್ ಸಿಕ್ತು ಅಂತ ಹೇಳಿದ್ರೆ ಇಲ್ಲಿ ಏನು ಮಾಡ್ಬೋದು ನಾವು, ಇಲ್ಲಿಂದ ನಾವು ಮಾರ್ಕೆಟಲ್ಲಿ ಎಂಟ್ರಿಯನ್ನು ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಈ ಒಂದು ಲೋ ಏನಿದೆ, ಈ ಒಂದು ಲೋನ ಇದು ನಾವು ಸ್ಟಾಪ್ ಲಾಸ್ ಆಗಿ ಕನ್ಸಿಡರ್ ಮಾಡಿದ್ವಿ ಅಂತ ಹೇಳಿದ್ರು ನಮಗೆ ಇಲ್ಲಿ ಒಂದು ಒಳ್ಳೆಯ ರ್ಯಾಲಿ ನೋಡಲಿಕ್ಕೆ ಸಿಕ್ಕಿರ್ತಕ್ಕಂಥದ್ದು, ಕರೆಕ್ಟಾ? ಅದೇ ರೀತಿಯಾಗಿ ನಾವು ಒಂಚೂರು ಮುಂದೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೇನಾಯಿತು ಇಲ್ಲೇನಾಯಿತು ಮಾರ್ಕೆಟಲ್ಲಿ ಒನ್ ಟೂ ತ್ರೀ ಬಂತು. ಆದರೆ ಇದ್ರ ಕೆಳಗಡೆಗೆ ಬ್ರೇಕ್ಔಟ್, ಈ ಈ ಈ ಒಂದು ಡೈಮಂಡಿನ ಕ್ಯಾಂಡಲಿನ ಕೆಳಗಡೆಗೆ ಮೊಮೆಂಟಮೇ ಬಂದಿಲ್ಲ. ಈ ಡೈಮಂಡ್ ಸಿಂಬಾಲ್ ಏನಿದೆ ಇದ್ರ ಕೆಳಗಡೆಗೆ ನನಗೆ ನೆಕ್ಸ್ಟ್ ಕ್ಯಾಂಡಲ್ ಬ್ರೇಕ್ ಮಾಡಿಲ್ಲ. ಸೊ ಹಾಗಾಗಿ ಇಲ್ಲಿ ನನಗೆ ಎಂಟ್ರಿ ಸಿಗಲಿಲ್ಲ, ಕರೆಕ್ಟಾ? ಇನ್ನು ಚೂರು ಹಿಂದ್ಗಡೆ ಹೋಗೋಣ.
ನೋಡಿ, ಒನ್ ಟೂ ತ್ರೀ ತ್ರೀನ ಬ್ರೇಕ್ಔಟು ಇಂಡಿಕೇಟರ್ ಬಂತು, ಮಾರ್ಕೆಟ್ ಮೇಲ್ಗಡೆ ಹೋಯ್ತು. ನಮ್ಮ ಸ್ಟಾಪ್ ಲಾಸನ್ನು ಇಲ್ಲಿಗೆ ಇಟ್ಕೊಂಡಿದ್ವಿ, ಚೂರು ಪ್ರಾಫಿಟನ್ನು ಕೊಡ್ತು ನಮಗೆ. ನಾವು ಟ್ರೈಲಿಂಗ್ ಸ್ಟಾಪ್ ಲಾಸನ್ನು ಮಾಡಿದರೆ ಒಂದು ಒಳ್ಳೆ ಪ್ರಾಫಿಟಲ್ಲಿ ಹೊರಗಡೆ ಬೀಳ್ತಾ ಇದ್ವಿ, ಕರೆಕ್ಟಾ? ಇಲ್ಲಿ ನೋಡಿ, ಇಲ್ಲೂ ಸಹ ನಿಮಗೆ ನೋಡಲಿಕ್ಕೆ ಸಿಗಬಹುದು ಸ್ನೇಹಿತರೆ. ಇದನ್ನು ನಾನು ಎಷ್ಟು ನಿಮಿಷಕ್ಕೆ ಹಾಕ್ಬೋದು? ಇದನ್ನು ಐದು ನಿಮಿಷಕ್ಕೆ ಹಾಕ್ಬೋದಾ? ಎಸ್, ಈ ಒಂದು ಇಂಡಿಕೇಟರನ್ನು ನೀವು ಐದು ನಿಮಿಷದ ಚಾರ್ಟಿಗೂ ಬಳಸಬಹುದು, ಹದಿನೈದು ನಿಮಿಷದ ಚಾರ್ಟಿಗೂ ಬಳಸಬಹುದು, ಒನ್ ಅವರಿನ ಚಾರ್ಟಿಗೂ ಬಳಸಬಹುದು, ಅಥವಾ ನೀವು ಡೈಲಿ ಚಾರ್ಟಿಗೆ ಬೇಕಾದರೂ ಬಳಸಬಹುದು. ನೋಡಿ, ಇವಾಗ ನಾನು ಇಲ್ಲಿ ಹಾಕಿರ್ತಕ್ಕಂಥದ್ದು ಡೈಲಿ ಚಾರ್ಟ್. ನೋಡಿ ಎಷ್ಟು ಕ್ಲೀನಾಗಿ ಮಾರ್ಕೆಟ್ ಮೊಮೆಂಟಮ್ ಕೊಟ್ಟಿದೆ ಕೊಟ್ಟಿದೆಯಾ ಸ್ನೇಹಿತರೆ? ಸೊ ಇದನ್ನ ಬೇಕಾದರೆ ನಾವು ಇಂಟ್ರಾಡೇಗೂ ಯೂಸ್ ಮಾಡಬಹುದು, ಅಥವಾ ಒಂದು ಲಾಂಗ್ ಟರ್ಮಿಗೆ ಬೇಕಾದ್ರೂ ಈ ಒಂದು ಟ್ರೇಡಿಂಗ್ ಮೆಥಡನ್ನು ನಾವು ಅಥವಾ ಈ ಒಂದು ಒನ್ ಟೂ ತ್ರೀ ಪ್ಯಾಟರ್ನನ್ನು ನಾವು ಬಳಸಬಹುದು. ಇದನ್ನ ನಾನು ವೀಕ್ಲಿ ಚಾರ್ಟಲ್ಲಿ ಯೂಸ್ ಮಾಡೋಕ್ಕಾಗತ್ತಾ ಸರ್? ನಾನೇನಾದರೂ ಒಂದು ಪ್ರಾಪರ್ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಮಾಡಿದ್ರೆ? ಡೆಫಿನೆಟ್ಲಿ ಪಾಸಿಬಲ್ ಇದೆ ಸ್ನೇಹಿತರೆ, ಡೆಫಿನೆಟ್ಲಿ ಪಾಸಿಬಲ್ ಇದೆ. ನೋಡಿ ನೋಡಿ ಎಷ್ಟು ಅದ್ಭುತವಾದಂತಹ ಮೊಮೆಂಟಮ್ ಕೊಟ್ಟಿದೆ ನೋಡಿ ಇಲ್ಲಿ, ನೋಡ್ತಾ ಇದ್ದೀರಾ? ನೋಡಿ, ಯಾವುದೇ ಒಂದು ಸ್ಟ್ರಾಟಜಿ ಆಗಿರಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಕೊಡಲ್ಲ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಎಲ್ಲಾದರೂ ಬರ್ತಾ ಇದೆ ಅಂತ ಹೇಳಿದ್ರೆ whether he should be faking or he has to be doing a ಏನೋ ಟೈಮ್ ಟ್ರಾವೆಲ್, ಎರಡೂ ಆಗೋಕ್ಕೆ ಸಾಧ್ಯವಿಲ್ಲ. ಸೊ ಇದರಲ್ಲಿ ಆಗ್ಬೋದಾಗಿರ್ತಕ್ಕಂಥದ್ದು ಒಂದು ನೋಡಿ, ಯಾರಿಗೇ ಆಗಲಿ ಒಂದು ಟೈಮ್ ಟ್ರಾವೆಲ್ ಮಾಡಿದರೆ ಗೊತ್ತಿರಬೇಕು, ಇಲ್ಲ ಅಂತ ಹೇಳಿದ್ರೆ ದಿವ್ಯ ದೃಷ್ಟಿ ಇದ್ದರೆ ಗೊತ್ತಿರಬೇಕು ಅಂತ ಹೇಳ್ತಾರೆ ನಮ್ಮ ಪುರಾಣಗಳಲ್ಲಿ. ಇಲ್ಲ ಅಂತ ಹೇಳಿದ್ರೆ ನಮಗೆ ಗೊತ್ತಿರೋದು ಏನು ಅಂತ ಹೇಳಿದ್ರೆ ಬೀಯಿಂಗ್ ಪ್ರಾಕ್ಟಿಕಲ್. ಬೀಯಿಂಗ್ ಪ್ರಾಕ್ಟಿಕಲ್ ಆಗಿರೋದ್ರಲ್ಲಿ ಇದು ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಮಾರ್ಕೆಟ್ ಅಂತ ನಾವು ಹೇಳಿದ್ವಿ ಅಂತ ಹೇಳಿದ್ರೆ ಅಲ್ಲಿ ಲಾಭ ನಷ್ಟ ಎರಡೂ ಇದ್ದಂತಹದ್ದೇ. ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ವರ್ಕಿಂಗ್ ಸ್ಟ್ರಾಟಜೀಸ್ ನಿಮಗೆ ಸಿಗೋದಕ್ಕೆ ನೋಡೋಕೆ ಸಿಗೋದು ಸಾಧ್ಯವಿಲ್ಲ. ನಾನು ಇಷ್ಟು ದಿವಸದ ವರ್ಕಿಂಗ್ ಸ್ಟ್ರಾಟಜಿಲಿ ಆರ್ಬಿಟ್ರಾಜ್ ಟ್ರೇಡಿಂಗ್ ಸ್ಟ್ರಾಟಜೀಸ್ಗಳನ್ನು ಬಿಟ್ಟರೆ, ಹೆಡ್ಜಿಂಗನ್ನು ಬಿಟ್ಟರೆ ಅಲ್ಲೂ ನಿಮ್ಮ ಲಾಸಸ್ಸನ್ನು ಕಡಿಮೆ ಮಾಡ್ಕೋಬಹುದು ಅನ್ನೋದೊಂದು ಬಿಟ್ವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ಇದು ನನಗೆ ಲಾಸೇ ಮಾಡದೇ ಇರತಕ್ಕಂಥ ಸ್ಟ್ರಾಟಜಿ ಅಂತ ಹೇಳಿದ್ರೆ it's not available in the trading, ಸರಿನಾ? ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡಬಯಸುವಂತಹ ಒಂದು ಇನ್ಫಾರ್ಮೇಷನ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ ಅವ್ರ ಜೊತೆಲಿ ಹಂಚ್ಕೊಳ್ಳಿ. ಸೊ ಈ ಒಂದು ಇಂಡಿಕೇಟರ್ ಏನಿದೆ ಇದು ಫ್ರೀ ಆಫ್ ಕಾಸ್ಟಲ್ಲಿ ಅವೈಲೇಬಲ್ ಇದೆ. ಇದೇ ರೀತಿಯಾದಂಥ ಹೆಚ್ಚಿನ ಕಂಟೆಂಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೂ ಸ್ನೇಹಿತರೆ, ರೀಸೆಂಟಾಗಿ ನಾವು ತುಂಬ ಶೀಘ್ರದಲ್ಲೇ ಒಂದು ಫ್ರೀ ಆಫ್ ಕಾಸ್ಟಲ್ಲಿ ಒಂದು ವೆಬಿನಾರನ್ನು ಸಹ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆನೂ ಮಾಹಿತಿ ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ಹಾಕ್ತಾ ಇರ್ತೀನಿ ನಿಮ್ಮ ಜೊತೆಯಲ್ಲಿ. ಸೊ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ ನಮ್ಮ ವಾಟ್ಸಪ್ ಕಮ್ಯುನಿಟಿದು, ಅಲ್ಲಿ ಜಾಯಿನ್ ಆಗಿ. ನಿಮಗೆ ವಾಟ್ಸಪ್ ಕಮ್ಯುನಿಟಿಯಲ್ಲಿ ರೆಗ್ಯುಲರ್ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ ಎಜುಕೇಷನ್ಗೆ ರಿಲೇಟೆಡ್ ಆದಂತಹದ್ದು. ಸರಿನಾ ಸ್ನೇಹಿತರೆ? ಇದನ್ನ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ.